ಎಲ್ರಿಗೂ ನಮಸ್ಕಾರ ಏನು ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತಿ ಸಂಘದ ಕ್ಯಾಲೆಂಡರ್ ವಿತರಣೆಗೆ ನಮ್ಮ ತಾಲೂಕಿನ ನಿಮ್ಮ ನಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜುನಾಥನವರೇ ಅದೇ ರೀತಿ ನಮ್ಮ ಸಂಘದ ಅಧ್ಯಕ್ಷರಾದ ಪ್ರಸಾದ್ ಕೊಟ್ಟಾದವರೇ ನಮ್ಮ ಗೋಪಾಲ್ ಗೌಡರೇ ಸರ್ ಸಾರೇ ಮತ್ತು ಎಲ್ಲ ಗಣ್ಯರೇ ನನ್ನ ಆತ್ಮೀಯ ಎಲ್ಲ ಗುರುಗಳೇ ನಾನು ಅವಾಗಲೇ ಹೇಳಿದೆ ನಾನು ಅಲ್ಲಿ ಕೂತ್ಕೋಬೇಕಾಗಿತ್ತು ನಮ್ಮನ್ನು ಇಲ್ಲಿ ಕೂಲ್ಸಿದ್ದೀರಂತ ಸಾರ್ಗೆ ಹೇಳಿದ್ರೆ ಕೇಳಿಲ್ಲ ಇಲ್ಲ ಬಾಲ್ ಕೂತ್ಕೋಬೇಕು ಅಂತ ಅವರ ಪರ್ಮಿಷನ್ ಕೊಟ್ಟಿದ್ದಕ್ಕೆ ಕೂತ್ಕೊಂಡಿದ್ದೀನಿ ಯಾಕಂದರೆ ನಾವು ಅಲ್ಲಿ ಕೂತ್ಕೊಳ್ಳೋಷ್ಟು ಇದಿಲ್ಲ ನಮಗೆ ಒಂದು ಇದಾಗತ್ತೆ ಅದಕ್ಕೋಸ್ಕರ ಹೇಳಿದೆ ಏನಂದರೆ ನೀವು ನಾನು ಸುಮಾರು ವರ್ಷಗಳಿಂದ ಒಂದು ಕ್ಯಾಲೆಂಡರ್ ವಿತರಣೆ ಅಲ್ಲ ಅಂತ ಮನೆ ಸರ್ ಸಾರು ಕೃಷ್ಣಾರೆಡ್ಡಿ ಸಾರು ಎಲ್ಲರೂ ಬಂದು ಕೇಳಿದಾಗ ಸರ್ ಕ್ಯಾಲೆಂಡರ್ ಬಗ್ಗೆ ಬಿಡಿ ನಾನು ವರ್ಷ ವರ್ಷನೂ ನಾನು ಕೊಡ್ತೀನಿ ಎಲ್ಲ ಸಂಘಗಳಿಗೂ ಕೊಡ್ತೀನಿ ಅಂತ ಹೇಳಿದ್ದೀನಿ ಸುಮಾರು ಐದು ಸಾವಿರ ಕ್ಯಾಲೆಂಡರ್ ಕೊಟ್ಟಿದ್ದೀನಿ ಆದಷ್ಟು ನಿಮ್ಗೆ ಏನೇನೋ ಬೇರೆ ನಮ್ಮಿಂದ ಬೇಕಾದರೆ ನಾವು ಮಾಡ್ತೀವಿ ನಿಮ್ಮ ಜೊತೆಲಿ ನಾವು ಇರ್ತೀವಿ ನೀವು ಸಂಘ ಅನ್ನ ಚೆನ್ನಾಗಿ ಬೆಳೆಸಿದ್ದೀರಿ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದೀರಿ ನಮ್ಮ ತಾಲೂಕಲ್ಲಿ ನಿಮ್ಮ ಮಾರ್ಗಸೂಚಿ ಬೇಕು ಬಗ್ಗೆ ಬೇರೆ ಸಂಘಗಳು ಕೂಡ ನಿಮಗೆ ನಿಮ್ಮ ಒಂದು ನಿವೃತ್ತಿ ಸಂಘದವರ ಒಂದು ನಮ್ಗೆ ಇರಬೇಕು ಅಂತೇಳಿ ನಾನು ಹೇಳಿದೆ ಕ್ಯಾಲೆಂಡರ್ ಬಗ್ಗೆ ಬಿಡಿ ಬೇರೆ ನಮ್ಮ ಕಡೆ ಏನೇನೋ ಬೇಕಾದ್ರೆ ಮಾಡೋಣ ನಮ್ಮ ಕೈಯಲ್ಲಿ ಆದಷ್ಟು ಮಾಡ್ತೀವಿ ಅಂತ ಅದೇ ರೀತಿ ಒಂದು ಖುಷಿ ಬಿಡೋದಂದ್ರೆ ಒಂದು ಎಮ್ ಎಲ್ ಎ ಆಗಲಿ ಒಂದು ಎಂ ಪಿ ಆಗಲಿ ಒಂದು ದೊಡ್ಡ ಅಧಿಕಾರಿ ಆಗ್ಲಿ ಅಂದ್ರೆ ಫಸ್ಟ್ ಖುಷಿ ಬಿಡೋದು ಇಬ್ಬರೇ ಮೊದಲು ತಂದೆ ತಾಯಿ ಎರಡನೇದು ಗುರುಗಳು ಯಾಕಂದ್ರೆ ತಂದೆ ತಾಯಿ ನನ್ನ ಮಗ ಅಂತೇಳಿ ದೊಡ್ಡ ಅಧಿಕಾರಿ ಒಂದು ಎಮ್ ಎಲ್ ಎ ಆಗಿದಾಗ ಒಂದು ಎಂ ಪಿ ಆದಾಗ ಒಂದು ದೊಡ್ಡ ಇದ್ದಾಗ ನನ್ನ ಮಗ ಅಂತ ಹೇಳ್ಕೊಂತಾರೆ ಗುರುಗಳು ನನ್ನ ಶಿಷ್ಯ ಅಂತ ಹೇಳ್ಕೊಂತಾರೆ ನನ್ನ ಶಿಷ್ಯ ಅಂತಾರೆ ಉದೆಗೆ ಎಂ ಎಸ್ ಸಿ ಎಂ ಎಸ್ ಸಿ ಮಾಸ್ಟ್ರು ಮಲ್ಕುಪ್ಪ ಎಸ್ ಪಿ ಸಾರು ನನಗೆ ಅವರು ವಿವೇಕಾನಂದ ಸ್ಕೂಲಲ್ಲಿ ಗುರುಗಳು ಒಂದ್ಸಲಿ ನಾನು ಇನ್ನೇನೋ ಕೇಳಬೇಕು ಅಂತ ಆ ಸ್ಕೂಲ್ ಬೇಕಂತ ಕೇಳಿದಾಗ ಈ ಥರ ತರ ಸತ್ಯನಂತಯ್ ಸತ್ಯನ ನಮ್ಮ ಶಿಷ್ಯ ನಮ್ಮ ಶಿಷ್ಯ ನಾವು ಹೇಳಿದ್ರೆ ಮಾಡ್ಕೊಡ್ತಾರಂತ ಹೇಳಿದ್ರೆ ಅದೇ ರೀತಿ ಹೋಗಿ ಆ ಸ್ಕೂಲಲ್ಲಿ ಏನು ಬೇಕಾದ್ರು ಹೆಡ್ ಮಾಸ್ಟರ್ ಆಗಿದ್ರು ನಮ್ಮ ಎಸ್ ಪಿ ಸಾರಿದ್ರು ಎಲ್ರಿಗೂ ಏನು ಬೇಕಾದ ಮಾಡ್ಬೋದು ಯಾಕಂದ್ರೆ ಒಂದು ಧೈರ್ಯ ಕೇಳಕ್ಕೆ ಒಂದು ಧೈರ್ಯ ನಮ್ಮ ಶಿಷ್ಯನು ಯಾವ್ದಾನೋ ಚೆನ್ನಾಗಿದ್ದಾನೆ ಒಂದು ಸ್ವಲ್ಪ ಮಾಡಲಿ ಅಂತ ಆತರ ನೀವು ಸಂಘ ಚೆನ್ನಾಗಿ ಬೆಳೆಸಿದ್ದೀರಿ ಇನ್ನ ಹೆಚ್ಚಿನ ರೀತಿಯಲ್ಲಿ ನೀವು ಎಲ್ರಿಗೂ ಒಳ್ಳೆ ಕೆಲಸಗಳು ಒಳ್ಳೆ ಸಹಾಯ ಮಾಡಿಕೊಂಡು ಒಳ್ಳೆ ಇನ್ನೂ ಬೆಳೆಸ್ಬೇಕು ಅಂತೇಳಿ ಹೇಳ್ಬೇಕು ಅದೇ ರೀತಿ ನಮ್ಮ ಶಾಸ್ತ್ರ ಬಗ್ಗೆ ಹೇಳಕ್ಕೆ ಸೈನ್ಸ್ ಆಗೋಗಲ್ಲ ಯಾಕಂದ್ರೆ ಸುಮಾರು ಏಳು ವರ್ಷಗಳಿಂದ ಅವ್ರು ಮಾಡ್ತಾ ಸ್ವತಃ ಒಳ್ಳೆ ಕೆಲಸಗಳಿಗೆ ನಾವು ಹೇಳಕ್ಕೆ ಇನ್ನು ಸೈನ್ಸ್ ಆಗೋಗಲ್ಲ ದೊಡ್ಡ ಸ್ಟೇಜ್ ಬೇಕಾಗುತ್ತೆ ಮಾತಾಡ್ಬೇಕಂದ್ರೆ ಮಾತಾಡೋಣ ಎಲ್ರಿಗೂ ನೋಡಿ ಅವ್ರು ಇವತ್ತು ಉದಾಹರಣೆಗೆ ಸ್ವಲ್ಪ ಅಷ್ಟೇ ಒಂದು ಶಕ್ತಿ ದೇವಸ್ಥಾನಕ್ಕೆ ಓದಿಸಲಿ ಹೇಳಿದರು ನೆಕ್ಸ್ಟ್ ಇಯರ್ ನಾನು ಕೊಡ್ತೀನಿ ಹೇಳಿದ್ರು ಇವತ್ತು ಓದಲು ಎಷ್ಟು ಕೊಟ್ಟಿದ್ರು ಅದಕ್ಕೆ ಎಕ್ಸ್ಟ್ರಾ ಬಸ್ಗಳಾಗಿದ್ದಾರೆ ಅಂದರೆ ಅಭಿಮಾನಿಗಳು ಜಾಸ್ತಿ ಆಗಿದ್ದಾರೆ ಬಸ್ಸುಗಳು ಜಾಸ್ತಿ ಆದಾಗ ಅವರು ಅವ್ರಿಗೆ ಅಭಿಮಾನಿಗಳು ಜಾಸ್ತಿ ಆಗಿದ್ದಾರೆ ಆ ಥರ ಅವರು ಒಂದೊಂದೇ ಒಂದೊಂದೇ ಹಂತ ಹಂತಾಗಿ ಬೆಳೆಸ್ಕೊಂಡು ಹೋಗ್ತಾರೆ ನಮ್ಮ ರೈತರ ಬಗ್ಗೆ ಮಾತಾಡಿದ್ದು ಅಂದರೆ ಏಕೈಕ ನಮ್ಮ ಮುಲಭಾವ ತಾಲೂಕು ಶಾಸಕರು ಅಂತ ಸೆಷನ್ ಸೆಷನ್ನಲ್ಲಿ ಮೊದಲನೇ ದಿನ ಮೊದಲನೇ ದಿನ ಕೇಳಿ ಮಾತಾಡಬೇಕು ಅದು ನೀರು ಬಗ್ಗೆ ಆಗಲಿ ಒಂದು ಎಜುಕೇಶನ್ ಬಗ್ಗೆ ಆಗಲಿ ರೈತರ ಒಂದು ಬೆಳೆ ಒಂದು ನಾಶ ಆಗಲಿ ಅದಕ್ಕೋಸ್ಕರ ಮಾತಾಡ್ತಾರೆ ಎಲ್ಲಿನೂ ಮನೆ ಒಂದು ಮನೆ ಕುಸಿತ ಕುಸಿತು ಅವತ್ತು ಸೆಷನ್ ಇದ್ರು ಫೋನ್ ಮಾಡಿ ನೋಡಿ ಅಲ್ಲಿ ಹೋಗಿ ಮಾತಾಡ್ರಿ ಅಲ್ಲೇನೋ ಸ್ವಲ್ಪ ವಿಚಾರಿಸಿ ನಾನು ಬಂದ ಮೇಲೆ ನಾನು ಅದೆಲ್ಲ ಆಮೇಲೆ ಕೊಡ್ತೀನಿ ಅಂತ ಬ ನಾವು ಹೋಗಿ ಮಾತಾಡ್ಸಿ ಕೊಟ್ಟು ಬಂದ ಮೇಲೆ ಬಂದ ತಕ್ಷಣ ಅಲ್ಲೇ ಹೋಗಿ ಅವ್ರ ಆರ್ಥಿಕ ಸಹಾಯ ಅವ್ರ ಹಾಸ್ಪಿಟ್ಲಲ್ಲಿ ಹೋಗಿ ನೀವು ನೋಡ್ಕೊಂಡ್ಬಂದ್ರಿ ಆಮೇಲೆ ಮನೆ ನನ್ನ ನನ್ನ ಕೈಲಾಗಲಿಲ್ಲ ಸರ್ಕಾರದ ಯಾವುದೋ ಒಂಥರ ನಾನು ಹಾಕ್ಕೊಡ್ತೀನಿ ಅಂತೇಳಿ ಎಲ್ರಿಗೂ ಅವ್ರಿಗೆ ಧೈರ್ಯ ತುಂಬಿಸ್ರು ಅಂತ ಧೈರ್ಯ ತುಂಬಿಸೋ ಶಾಸ್ತ್ರ ನಮ್ಗೆ ಬೇಕು ಅಂತ ನಾನು ನಾವಿದ್ದೀನಿ ಅಂತ ಹೇಳೋದು ಧೈರ್ಯ ನಮ್ಮ ಶಾಸ್ತ್ರರು ಇದ್ದಾರೆ ಇವಾಗ ರೈತರಿಗೂ ಒಳ್ಳೆಯ ಒಂದು ಒಂದು ಮೆಸೇಜ್ ಕೊಟ್ಟಿದ್ದಾರೆ ನೀ ನಾನು ಇದ್ದೀನಿ ನೀವು ಎಲ್ಲರೂ ಏನು ಇದು ಮಾಡಬೇಡ್ರಿ ನಾನು ಯಾವುದೇ ನೋಡಿ ಸೆಷನ್ನಲ್ಲಿ ಸ್ಪೀಕರ್ ಹೇಳ್ತಾ ಇದ್ದಾರೆ ಆ ಧೈರ್ಯ ಇದೆ ಅಲ್ಲಿ ಮಾತಾಡೋಷ್ಟು ಧೈರ್ಯ ನೀವು ನೋಡಿದ್ರಿ ಎಲ್ಲರೂ ನನ್ನ ತಾಲೂಕು ರೈತರು ನನ್ನ ತಾಲೂಕು ಜನರು ನನ್ನ ತಾಲೂಕು ನನಗೆ ಇದು ಬೇಕು ನೀರು ಆ ಥರ ಇದೆ ನಮ್ಮ ರೈತರಿಗೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಏನು ಗಲಾಟೆ ಮಾಡಿದ್ರಂತೆ ಅಂತ ಗಲಾಟೆ ಮಾಡೋ ರೈತರ ಶಾಸಕರು ಬೇಕಾಗಿತ್ತು ಇವತ್ತು ಬಂದಿದ್ದಾರೆ ಇವತ್ತು ಸಿಕ್ಕಿದ್ದಾರೆ ನಾವು ಅದೇ ರೀತಿಯಾಗಿ ನಮ್ಮ ಮುಂದಿನ ದಿನಗಳಲ್ಲಿ ಇದೇ ಥರ ಅವ್ರನ್ನ ನಾವು ಇದು ಮಾಡೋಣ ಅದೇ ರೀತಿ ಇನ್ನೂ ಮುಂದೆ ಬರೋ ಒಂದು ಅಧಿಕಾರಿಗಳು ಜಾ ಅದು ಬೇರೆ ಒಂದು ಅಧಿಕಾರಿಗಳನ್ನ ಚುನಾವಣೆಗಳು ಬರುತ್ತೆ ನಿಮ್ಮೆಲ್ಲರೂ ಆಶೀರ್ವಾದ ಇರಬೇಕು ನೀವು ಒಬ್ಬ ಆಶೀರ್ವಾದ ಅಂದರೆ ಸಾವಿರ ಜನ ಆಶೀರ್ವಾದ ಮಾಡಿದಂಗೆ ಇರುತ್ತೆ ನಮ್ಮ ಶಾಸಕರ ಮೇಲೆ ನೀವು ಯಾವಾಗಲೂ ಆಶೀರ್ವಾದ ಇರಬೇಕಂತೇಳಿ ಇದು ಹೇಳ್ತೀನಿ ಅದೇ ಅದೇ ರಥ ನಾನು ಓಂ ಶಕ್ತಿ ದೇವಸ್ಥಾನಕ್ಕೆ ನಾನು ಸ್ವಲ್ಪ ಸೆಷನ್ ಇದರಲ್ಲಿ ಇದ್ದೀನಿ ಬೇರೆ ಕಡೆ ಇದ್ದೀನಿ ನೀವು ಹೋಗಿ ಆ ಪಂಚಾಯತ್ಗಳಲ್ಲಿ ಆ ಕ್ಷೇತ್ರಗಳಲ್ಲಿ ಹೋಗಿ ಆ ಪೂಜೆ ಕಾರ್ಯಕ್ರಮ ಮಾಡಿ ಕಲಿಸಿ ಅಂತೇಳಿ ನಾವು ಓದು ನಾನು ನಲವತ್ತೈವತ್ತು ಊರುಗಳು ಹೋಗಿದ್ದೀನಿ ಎಲ್ಲ ಶಕ್ತಿಗಳು ಎಲ್ಲ ಸಮಾಜ ಸೇವರು ಅವ್ರಿಗೆ ಎಲ್ಲರೂ ಆಶೀರ್ವಾದ ಮಾಡ್ತಿದ್ದಾರೆ ಒಳ್ಳೆ ನಮ್ಗೆ ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಗೆ ಒಳ್ಳೆ ಶಾಸ್ತ್ರ ಸಿಕ್ಕಿದ್ದಾರೆ ಇಂಥ ಮಾತು ಕೊಟ್ಟಂಗೆ ಮಾತು ನಡ್ಕೊಂಡಿದ್ದಾರೆ ಅಂತೇಳಿ ಅಲ್ಲೇ ನಮ್ಗೆ ಒಂದು ಅಪಮಾನ ಒಂದು ಒಂದು ಸ್ವಾಗತನ ಕೊಡ್ತಾ ಇದ್ರು ಅದಕ್ಕೆ ನಮ್ಮ ಶಾಸಕರು ಇದೇ ರಾತ್ರಿ ನಾವು ಕೈ ಇಟ್ಕೊಂಡು ಅವ್ರಿಗೆ ಕೈ ಬಲ ಬಳಸೋಣ ಅವ್ರಿಗೆ ಹೆಚ್ಚಿನ ಅಧಿಕಾರ ಕೊಡೋಣ ಇನ್ನ ಮುಂದಿನ ತಿಂಗಳಲ್ಲಿ ಕೊಟ್ಟಾಗ ಅವ್ರು ನಮ್ಮ ಕಡೆನೂ ಎಲ್ಲ ಇದು ಮಾಡ್ತಾರೆ ಅದಕ್ಕೋಸ್ಕರ ನಮ್ಮ ಶಾಸಕರಿಗೆ ಒಂದು ಹೇಳ್ತೀನಿ ನಾಲ್ಕು ಮಾತು ಮಾತಾಡೋಕೆ ಅವಕಾಶ ನೀವು ಎಲ್ರಿಗೂ ನಮಸ್ಕರಿಸ್ತಾ ಓಂ